ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತಿನ ಆದ್ಯ ಪುಸ್ತಕ ಭಂಡಾರದ ಮತ್ತೊಂದು ವಿಶೇಷವಾದ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಋಷಿ ಮೂಲ ಅಂತ ಹೇಳ್ಬಿಟ್ಟು 122 ಋಷಿಗಳ ಕಥೆಗಳನ್ನು ಒಳಗೊಂಡಿದೆ ಈ ವಿಶೇಷವಾದ ಪುಸ್ತಕ. ಹಾಗಾದರೆ ಈ ಪುಸ್ತಕದ ಬೆಲೆ ಏನು, ಈ ಪುಸ್ತಕದಲ್ಲಿ ಇರುವಂತಹ ಆ 122 ಋಷಿಗಳು ಯಾರು, ಮತ್ತು ಈ ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೋದು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ನಾವೀಗ ತಿಳ್ಕೊಳ್ಳೋಣ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ನಾವೀಗ ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ವಿಶೇಷವಾದ ಪುಸ್ತಕದ ಹೆಸರು ಋಷಿ ಮೂಲ ಅಂತ ನೀವು ಇಲ್ಲಿ ನೋಡ್ಬೋದು. ಕೆಳಗಡೆ ಇದೆ 122 ಋಷಿಗಳ ಕಥೆಗಳು ಅಂತ. ಈಗ ನಾವು ಈ ಪುರಾಣಗಳಲ್ಲಿ ನೋಡ್ತಾ ಹೋದರೆ ನಮಗೆ ಹಲವಾರು ಋಷಿ ಮುನಿಗಳು ನೋಡೋದಕ್ಕೆ ಸಿಗ್ತಾರೆ. ಆ ಎಲ್ಲ ಋಷಿ ಮುನಿಗಳ ಬಗ್ಗೆ ನಾವು ತಿಳ್ಕೊಳ್ಬೇಕಂತಂದ್ರೆ ನಾವು ಹಲವಾರು ಪುರಾಣಗಳನ್ನು, ಅಂದರೆ ವಿಸ್ತಾರವಾದ ಪುರಾಣಗಳನ್ನು ಓದಬೇಕಾಗತ್ತೆ. ಆಗ ಮಾತ್ರ ನಾವು ಪ್ರತಿಯೊಬ್ಬ ಋಷಿಗಳ ಬಗ್ಗೆನೂ ಕೂಡ ನಾವು ತಿಳ್ಕೊಳ್ಬೋದು. ಯಾಕಂದರೆ ಈಗ ಮಹಾಭಾರತದಲ್ಲಿ ಕೆಲವು ಋಷಿಗಳು ಬಂದರೆ ರಾಮಾಯಣದಲ್ಲಿ ಇನ್ನೂ ಕೆಲವು ಋಷಿಗಳು ಬರ್ತಾರೆ, ಮತ್ತು ಇನ್ನು ಬೇರೆ ಬೇರೆ ಪುರಾಣಗಳಲ್ಲೂ ಕೂಡ ಕೆಲವು ಋಷಿಗಳು ಬರ್ತಾ ಇರ್ತಾರೆ. ಸೊ ಅವ್ರ ಎಲ್ಲ ಒಂದು ಋಷಿಗಳ ಮಾಹಿತಿಗಳನ್ನು ನಾವು ತಿಳ್ಕೊಳ್ಬೇಕಂತಂದ್ರೆ ತುಂಬ ಪುಸ್ತಕಗಳನ್ನು ಓದಬೇಕಾಗತ್ತೆ. ಆದರೆ ಈ ಪುಸ್ತಕವನ್ನು ನೀವು ಇಲ್ಲಿ ನೋಡ್ಬೋದು, ಈ ಪುಸ್ತಕದ ಲೇಖಕರು ಬಂದ್ಬಿಟ್ಟು ದಾಮೋದರ ಶೆಟ್ಟಿ ಇರುವೈಲು ಅಂತ ಹೇಳ್ಬಿಟ್ಟು ಇವರು ಹಲವಾರು ಪುರಾಣ ಪುಸ್ತಕಗಳನ್ನು ಓದಿ ಅದರಲ್ಲಿ ಇರುವಂತಹ 122 ಋಷಿಮುನಿಗಳ ಕಥೆಗಳನ್ನು ಸಂಗ್ರಹವನ್ನು ಮಾಡಿ ಈ ಪುಸ್ತಕವನ್ನ ಮಾಡಿದ್ದಾರೆ. ಹಾಗಾದ್ರೆ ಈ ಪುಸ್ತಕದ ಒಳಗಡೆ ಇರುವಂತಹ ಆ ಋಷಿಮುನಿಗಳ ಕಥೆಗಳು ಯಾವುದು, ಅಂದ್ರೆ ಆ ಋಷಿಮುನಿಗಳು ಯಾರು ಅಂತ ನಾವೀಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಪುಸ್ತಕದ ಒಂದು ಪರಿವಿಡಿಯನ್ನ ನಾವೀಗ ನೋಡೋಣ. ಈ ಪುಸ್ತಕದ ಪರಿವಿಡಿಯನ್ನ ನಾವೀಗ ನೋಡ್ತಾ ಹೋದ್ರೆ ಮೊದಲನೇದಾಗಿ ಇರುವಂತಹ ಋಷಿಗಳು ಯಾರು ಅಂತಂದ್ರೆ ಅಕೃತ ವ್ರಣ ಅಂತ, ಮತ್ತೆ ಅಗಸ್ತ್ಯರು, ಅಗ್ನಿವೇಶ, ಅಜೀಗರ್ತ, ಅತ್ರಿ, ಅಥರ್ವ, ಅಷ್ಟಾವಕ್ರ, ಅಸಿತ, ಅಲರ್ಕ, ಅಂಗೀರಸ, ಈ ರೀತಿಯಾಗಿ 122 ಋಷಿಮುನಿಗಳ ಒಂದು ಹೆಸರುಗಳನ್ನ ಈ ಒಂದು ಪರಿವಿಡಿಯಲ್ಲಿ ನೀಡಲಾಗಿದೆ. ಈ ಎಲ್ಲ 122 ಋಷಿಗಳು ಏನಿದ್ದಾರೆ ಇವರೆಲ್ಲ ಮಾಹಿತಿಗಳು ಯಾವ ರೀತಿಯಾಗಿರುತ್ತೆ ಅಂತ ನಿಮಗೆ ಇಲ್ಲಿ ಕಾಣಿಸ್ತಾ ಇರಬಹುದು. ಸೊ ಇಲ್ಲಿ ಅಕೃತ ವ್ರಣ ಅಂತ ಇದೆಯಾ, ಇವರ ಒಂದು ಮಾಹಿತಿ ಯಾವ ರೀತಿಯಾಗಿದೆ ಅಂತ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಈ ರೀತಿಯಾಗಿ ಪ್ರತಿಯೊಂದು ಋಷಿಮುನಿಗಳ, ಅಂದರೆ ಎಷ್ಟು ಸಾಧ್ಯನೋ ಅಷ್ಟು ವಿಸ್ತಾರವಾಗಿ ಪ್ರತಿಯೊಬ್ಬ ಋಷಿಮುನಿಗಳ ಒಂದು ಕಥೆಗಳನ್ನು, ಅಂದರೆ ಮಾಹಿತಿಯನ್ನು ಇವರು ತಿಳಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇದರಲ್ಲಿ ಕೆಲವು ಋಷಿಗಳ ಒಂದು ಕಥೆಗಳು ತುಂಬಾ ವಿಸ್ತಾರವಾಗಿ ಬರುತ್ತೆ, 1 ಅಥವಾ 2 ಪೇಜ್ವರೆಗೂ ಕೂಡ ಬರುತ್ತೆ. ಇನ್ನು ಕೆಲವು ಋಷಿಮುನಿಗಳ ಒಂದು ವಿಶೇಷವಾದ ಒಂದು ಮಾಹಿತಿಗಳು ಸ್ವಲ್ಪ ಬರುತ್ತೆ, ಅಟ್ಲೀಸ್ಟ್ ಒಂದು ಪೇಜ್ ಆದ್ರೂ ಕೂಡ ಬಂದಿರುತ್ತೆ. ಸೊ ಈ ರೀತಿಯಾಗಿ ಇವರು ತುಂಬಾ ಶ್ರಮಪಟ್ಟು ಹಲವಾರು ಪುರಾಣಗಳನ್ನು ಓದಿ ಅದರಲ್ಲಿ ಇರುವಂತಹ ಋಷಿಮುನಿಗಳ ಒಂದು ವಿಶಿಷ್ಟವಾದ ಮಾಹಿತಿಗಳನ್ನು ಇವರು ಕಲೆ ಹಾಕಿ ಅದನ್ನು ಈ ಒಂದು ಪುಸ್ತಕದಲ್ಲಿ ತಂದಿದ್ದಾರೆ. ಹಾಗೆಯೇ ಈ ಪುಸ್ತಕದ ಒಂದು ಪೇಜ್ಗಳು, ಅಂದರೆ ಈ ಪುಸ್ತಕದಲ್ಲಿರುವಂತಹ ಪುಟಗಳು ಎಷ್ಟು ಅಂತ ನಾವೀಗ ನೋಡೋದಾದರೆ ಇದರಲ್ಲಿ ಒಟ್ಟು 212 ಪುಟಗಳನ್ನು ಈ ಒಂದು ವಿಶೇಷವಾದ ಪುಸ್ತಕ ಒಳಗೊಂಡಿದೆ. ಹಾಗೆಯೇ ಈ ಪುಸ್ತಕದ ಒಂದು ಬೆಲೆ ಏನು ಅಂತ ನೀವೀಗ ಕೇಳೋದಾದರೆ ಈ ಪುಸ್ತಕದ ಮುಖ ಬೆಲೆ ಬಂದ್ಬಿಟ್ಟು 300 ರೂಪಾಯಿ ಆಗುತ್ತೆ. ಜೊತೆಗೆ ಇದರ ಒಂದು ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಹಾಗಾದ್ರೆ ಮತ್ತೆ ಯಾಕೆ ತಡ, ಈ ದಾಮೋದರ ಶೆಟ್ಟಿ ಇರುವೈಲು ಅವರ ಈ ಪುಸ್ತಕವನ್ನು ಯಾರೆಲ್ಲ ತಗೊಳ್ಳೋದಕ್ಕೆ ಇಷ್ಟಪಡ್ತೀರಾ, ಇಲ್ಲಿ ಕೆಳಗಡೆ ಕಾಣಿಸ್ತಿರೋಂಥ ಈ ಸಂಖ್ಯೆಗೆ ವಾಟ್ಸಪ್ ಅಥವಾ ಕರೆಯನ್ನು ಮಾಡೋದ್ರ ಮುಖಾಂತರ ಈ ಪುಸ್ತಕವನ್ನು ತಗೊಳ್ಬೋದು. ವಾಟ್ಸಪ್ಪಲ್ಲಿ ನೀವು ಋಷಿ ಮೂಲ ಅಂತ ಹೇಳ್ಬಿಟ್ಟು ನೀವು ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡಿದ್ರೆ ಸಾಕು, ಈ ಪುಸ್ತಕದ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗತ್ತೆ. ಅದಕ್ಕೆ ನೀವು ಪೇಮೆಂಟ್ನೇ ಮಾಡಿ ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗತ್ತೆ. ಹಾಗೆಯೇ ಇವರ ಪುಸ್ತಕಗಳು ಇನ್ನೂ 2-3 ನಮ್ಮ ಹತ್ರ ಇದೆ. ಅದರಲ್ಲಿ ನಿಮಗೆ ಈಗಾಗಲೇ ಒಂದು ಪುಸ್ತಕದ ಬಗ್ಗೆ ನಾನು ತಿಳಿಸಿದ್ದೇನೆ, ಅದೇ ಪುರಾಣದೊಳಗಣ 101 ಶಾಪಗಳು ಅಂತ ಹೇಳ್ಬಿಟ್ಟು. ಆ ಪುಸ್ತಕವು ಕೂಡ ಯಾರೆಲ್ಲ ತಗೊಳ್ಬೇಕಂತ ಇದ್ರೆ ಅದನ್ನು ಕೂಡ ನೀವು ವಾಟ್ಸಪ್ಪಲ್ಲಿ ಕೇಳ್ಬೋದು. ನಮಸ್ಕಾರ.